ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುನಹಳ್ಳಿ. ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಆಡಳಿತ ಸರ್ಕಾರ ಶೀಘ್ರವೇ ಯಥಾವತ್ತಾಗಿ ಮಾದಿಗರ ಒಳ ಮೀಸಲಾತಿಯನ್ನ ಜಾರಿ ಮಾಡುವಂತೆ ಜಗಳೂರು ಪಟ್ಟಣದಲ್ಲಿ ಮಾದಿಗ ದಂಡೋರ ಸಮಿತಿ ವಿವಿಧ ದಲಿತ ಪರ ಸಂಘಟನೆಗಳ ನೇತೃತ್ವದಲ್ಲಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ ಯಲ್ಲಪ್ಪ, ಗೌರಿಪುರದ ಕುಬೇರಪ್ಪ, ಸುರಗನಹಳ್ಳಿ ದಸಂಸ ಸಂಚಾಲಕರಾದ ಕುಬೇಂದ್ರಪ್ಪ, ಸತೀಶ್ ಮಲೆಮಾಚಿಕೆರೆ, ಅಂಬೇಡ್ಕರ್ ಪುತ್ಥಳಿ ಸಮಿತಿ ಅಧ್ಯಕ್ಷ ಪೂಜಾರ್ ಸಿದ್ದಪ್ಪ, ಕ್ಯಾಸನಹಳ್ಳಿ ಹನುಮಂತಪ್ಪ, ಮಲೆಮಾಚಿಕೆರೆ ಸತೀಶ್, ರೇಣುಕೇಶ್, ರಾಜನಹಳ್ಳಿ ಚಂದ್ರಪ್ಪ ಸೇರಿದಂತೆ ವಿವಿಧ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಸುಪ್ರೀಂ ಕೋರ್ಟ್ ಆದೇಶವನ್ನು ಆದರೂ ಒಳ ಮೀಸಲಾತಿ ಜಾರಿ ಮಾಡಲು ಸರ್ಕಾರಕ್ಕೆ ಒಳ ಮೀಸಲಾತಿ ಆದೇಶವನ್ನು ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಇವತ್ತು ಒಳ ಮೀಸಲಾತಿ ಜಾರಿ ಆಗ್ಲೇಬೇಕೆಂಬತಕ್ಕಂಥ ಕೂಗು ನಾವು ಕೂಗ್ತಾ ಇದ್ದೇವೆ.
ಜಾರಿ ಆಗಲಿ, ಜಾರಿ ಆಗಲಿ. ಬೇಕೇ ಬೇಕು, ಬೇಕೇ ಬೇಕು.
ಸಿದ್ದರಾಮಯ್ಯ ಸರ್ಕಾರ ಹೇಳಿದಂತೆ ನಡಿಬೇಕು. ಯಾಕಂದ್ರೆ ಚುನಾವಣೆ ಸ ಎರಡ್ ಸಾವಿರದ ಇಪ್ಪತ್ತ್ ಮೂರ ಚುನಾವಣೆ ಸಂದರ್ಭದಲ್ಲಿ ನಾವು ಪ್ರಥಮ ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತಕ್ಕಂಥ ಸುಳ್ಳು ಭರವಸೆ ಹೇಳಿ ನಮ್ಮೆಲ್ಲ ಓಟು ಹಕ್ಕನ್ನು ಕ- ಕಸಿದು ಈಗ ಹಲವಾರು ಅಧಿವೇಶನದಲ್ಲಿ ಸಭೆಗಳು ನಡೆದ್ರು ಕೂಡ ಇದ್ರ ಬಗ್ಗೆ ಚಕಾರೆತ್ತದೆ. ಒಳ ಮೀಸಲಾತಿ ಮಾಡಬಾರ್ದು ಅಂತಕ್ಕಂಥ ಒಬ್ಬ- ಒಬ್ಬ ಕೆಟ್ಟ ಮನಸ್ಸನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಸಚಿವರ ವಿರುದ್ಧ ಇವತ್ತು ನಾವು ಒಂದು ಗಡುವು ಕೊಡ್ತಿದ್ದೀವಿ. ಅವರೊಂದು ಹೇಳಿದ್ದಾರೆ, ಆಗಸ್ಟ್ ಹದಿನಾರರ ಒಳಗಾಗಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತು. ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಮಾ ನಮಗೆ ಮಾಡ್ತಕ್ಕಂಥ ಅನ್ಯಾಯದ ವಿರುದ್ಧ ಇಡೀ ದೇಶಾದ್ಯಂತ ಉಗ್ರ ಹೋರಾಟ ಮಾಡ್ತಕ್ಕಂಥ ಆಲೋಚನೆಗಳು ಕೂಡ ನಾವು ಇಟ್ಟಿದ್ದೀವಿ. ಇದನ್ನು ಮನಗಂಡಂತ ಸಿದ್ದರಾಮಯ್ಯ ಮತ್ತು ಸಮಾಜ ಕಲ್ಯಾಣ ಮ- ಮಂತ್ರಿಗಳಾಗಿರ್ತಕ್ಕಂಥ ಆ, ಮಹಾದೇವಪ್ಪನವರು ಇದನ್ನು ಮನಗಂಡು ನಮ್ಮ ಕೂಗಿಗೆ ಮಣಿದು ಒಳ ಮೀಸಲಾತಿ ಮಾಡಲೇಬೇಕಂತಕ್ಕಂಥ ಒತ್ತಾಯ ಮಾಡ್ತಾ.
ಜನಕ ವಿಚಾರವನ್ನ ಈ ಮೇಲ್ವರ್ಗದ ಅಥವಾ ಮೇಲ್ಮಟ್ಟದಲ್ಲಿರ್ತಕ್ಕಂಥ ಸಚಿವರು, ಶಾಸಕರು, ಆಮೇಲೆ ಕಾರ್ಯಾಂಗದಲ್ಲಿರ್ತಕ್ಕಂಥ I A S ಅಧಿಕಾರಿಗಳು ಕೂಡ ಚಿಂತನೆಯನ್ನು ಮಾಡಬೇಕಾಗಿ ನಾವು ಅವರನ್ನು ಕೇಳ್ಕೊಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಮೂವತ್ತು ವರ್ಷಗಳಿಂದ ಈ ಬವಣೆಯನ್ನ, ಈ ಬವಣೆಗೆ ಒಂದು ಇತಿಶ್ರೀ ಆಡ್ಬೇಕಂತಂದು ಬಹಳಷ್ಟು ಜನ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಗ್ರಾಮಾಂತರ ಮಟ್ಟದಿಂದ ಹಿಡಿದು ಡೆಲ್ಲಿ ಮಟ್ಟದವರು ಕೂಡ ಈ ಪ್ರಯತ್ನ ಮಾಡಿದ್ರು ಕೂಡ ಯಾರಿಗೂ ಯಾರ ಮನಸ್ಸಿಗೆ ಕಿವಿಗೆ ಬೀಳದೇ ಇರತಕ್ಕಂಥ ಒಂದು ಒಂದು ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ದೀವಿ. ಆ ಪರಿಸ್ಥಿತಿಯೇ ಇತಿಶ್ರೀಯನ್ನ ಒಳ ಮೀಸಲಾತಿ ಜಾರಿ ಮಾಡುವುದರ ಮುಖಾಂತರ ನಮಗೆ ಸಮಾಧಾನ.